ಮೈಕ್ ಹೈಕ್ ಹತ್ತಿರ ನನ್ನ ಪಾತ್ರ ಇರ್ಬೋದು ನನ್ನ ಗೆಟಪ್ ಇರ್ಬೋದು ಎಲ್ಲ ಡಿಫ್ರೆಂಟ್ ಆಗಿದೆ ಹತ್ರ ಡಿಫ್ರೆಂಟ್ ಆಗಿದೆ ಒಂಥರ ಜಗಳಗಂಟಿ ಕ್ಯಾರೆಕ್ಟರು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀನಿ ಇದರಲ್ಲಿ ಅದರಲ್ಲೂ ಶ್ರೀಧರ್ ಸರ್ ಜೊತೆ ಇದು ಮೊದಲನೇ ಸಿನಿಮಾ ತುಂಬ ಖುಷಿ ಆಗ್ತಿದೆ ಏಕೆಂದರೆ ಅಷ್ಟು ದೊಡ್ಡ ಡೈರೆಕ್ಟರ್ ಜೊತೆ ನಾನು ಕೆಲಸ ಮಾಡಿದ್ದು ಸಮಾಧಾನವೂ ಇದೆ ಖುಷಿನೂ ಇದೆ ಕೃಷ್ಣ ಸರ್ ಶ್ರೀಧರ್ ಸರ್ ಸುರೇಶ್ ಸರ್ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇದು ನಮ್ಮ ಸುರೇಶ್ ಸರ್ ಕನಸು ಸಿನಿಮಾ ಚೆನ್ನಾಗಿ ಬಂದಿದೆ ಚೆನ್ನಾಗಿ ಆಗಲಿ ಅಂತ ನಾನು ಬಯಸ್ತೀನಿ ಸಾಂಗ್ಗಳು ಅಷ್ಟೆ ತುಂಬ ಚೆನ್ನಾಗಿದೆ ನಮ್ಮ ನಾಯಕ ನಾಯಕಿಯರು ಇಬ್ಬರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಮುದ್ದುಮುತ್ತಾಗಿ ಕಾಣಿಸ್ತಾ ಇದ್ದಾರೆ ಸೊ ಆ ಸಾಂಗ್ನ ನಾನು ನೋಡ್ತಾ ನೋಡ್ತಾ ನಾನು ಎಂಜಾಯ್ ಮಾಡ್ತಾ ಇದ್ದೆ ಈ ಸಿನಿಮಾದಲ್ಲಿ ನಾನು ಒಂದು ಪಾರ್ಟ್ ಆಗಿರೋದಕ್ಕೆ ತುಂಬ ಖುಷಿ ಪಡ್ತೀನಿ ಸೂಪರ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬ ಒಳ್ಳೆಯದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸುಪ್ತಾ ಮೇಡಮ್ ಹೆಂಗಿತ್ತು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಜವಾಬ್ದಾರಿ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಎಕ್ಸ್ಟ್ರೀಮ್ಲಿ ಸಾರಿ ತಡವಾಗಿ ಬಂದಿದ್ದೀನಿ ಸಾರಿ ಸುರೇಶ್ ಸರ್ ಸಾರಿ ಶ್ರೀಧರ್ ಸರ್ ಮಾಧ್ಯಮ ಮಿತ್ರರವ್ರಿಗೂ ಅಷ್ಟೇ ಎಕ್ಸ್ಟ್ರೀಮ್ಲಿ ಸಾರಿ ಶೂಟಲ್ಲಿದೆ ಹಾಗಾಗಿ ಎಸ್ ನನ್ನ ಮೊದಲನೇ ಪ್ರಾಜೆಕ್ಟ್ ಸಿನಿಮಾ ಜಂಬೂ ಸರ್ಕಸ್ ಖಂಡಿತವಾಗ್ಲೂ ಒಂದು ಸೀರಿಯಲ್ಗಳ ಕಥೆಗಳನ್ನು ಕೇಳ್ತಾ ಕೂತಿದ್ವಿ ನಾನು ಸುರೇಶ್ ಸರ್ ಹೀಗೆ ಒಂದಿಷ್ಟು ಲೈನ್ಸ್ಗಳನ್ನು ಸಾಕಷ್ಟು ರೈಟರ್ಸ್ ಬರ್ತಿದ್ರು ಹೇಳ್ತಾ ಹೋಗ್ತಿದ್ರು ಆಗ ನಾವು ಈ ಲೈನನ್ನು ಕೇಳಿದ್ದು ಸುಂದರ್ ಸರ್ ಕಡೆಯಿಂದ ವೀಣಾ ಸುಂದರ್ ಸುಂದರ್ ಸರ್ ಕಡೆಯಿಂದ ಈ ಲೈನನ್ನು ಕೇಳಿದ್ವಿ ಅನ್ಸಿದ್ದು ಇದನ್ನು ಸೀರಿಯಲ್ ಮಾಡೋದಕ್ಕಿಂತ ಸಿನಿಮಾ ಮಾಡಬೇಕು ಅಂತ ನನಗೂ ಸುರೇಶ್ ಸರ್ಗೂ ಅನ್ನಿಸ್ತು ಅವಾಗ ಹುಟ್ಕೊಂಡಿದ್ದು ಒಂದು ಒಂದು ತಂಡ ಅದ್ಭುತವಾದ ನಿರ್ದೇಶಕ ಡೈರೆಕ್ಟರ್ ಬರಬೇಕು ಅದ್ಭುತವಾದ ಒ ಪಿ ಒಬ್ರು ಬರಬೇಕು ಈ ಥರದೊಬ್ಬರು ರೈಟರ್ಸ್ ಬರಬೇಕು ಹೀಗೆ ಒಂದು ತಂಡನ ಕಟ್ಟಿ ನಾವು ಓಕೆ ಈ ಸಿನಿಮಾನ ಮಾಡೋಣ ಅಂತಾಯ್ತು ಆವಾಗ ನನಗೆ ಪರಿಚಯ ಮಾಡಿಸಿದ್ದು ಎಮ್ ಡಿ ಶ್ರೀಧರ್ಸನ್ನ ಅಲ್ಲಿ ತನಕ ಬರೀ ಹೆಸರು ಕೇಳ್ತಿದ್ದೆ ನಾನು ಖಂಡಿತವಾಗ್ಲೂ ಆಗ ಆ ಟೀಮ್ ಫಾರ್ಮ್ ಆಗುತ್ತೆ ಪ್ರವೀಣ್ ತೇಜ್ ಬರ್ತಾರೆ ಹೀರೋಯಿನ್ ಬರ್ತಾರೆ ಈ ಥರ ಒಂದಿಷ್ಟು ಬೇರೆ ಬೇರೆ ಕಲಾವಿದರನ್ನು ಕರೆಸ್ತೀವಿ ಏನು ಮಾಡೋದು ಹಾಗೆ ಹೀಗೆ ಅಂತೆಲ್ಲ ನಡೆಯುತ್ತೆ ಕೊನೆಗೆ ವಿ ಹ್ಯಾವ್ ಅ ವೆರಿ ಗುಡ್ ಟೀಮ್ ವೇರ್ ಒಂದು ಒಂದು ಒಳ್ಳೆ ಫೈನಲ್ ಔಟ್ಪುಟ್ ಬರೋದಕ್ಕೆ ಯಾರ್ಯಾರು ಬೇಕು ಅವರೆಲ್ಲರೂ ಒಂದಾಗ್ತಾರೆ ಕೊನೆಗೆ ಜಂಬೂ ಸರ್ಕಸ್ ರೆಡಿ ಆಗುತ್ತೆ ತುಂಬ ಪ್ರೌಡ್ ಫೀಲಿಂಗ್ ಇದೆ ಇದ್ರ ಬಗ್ಗೆ ಯಾಕೆಂದ್ರೆ ನಾನು ಮೊದಲನೇ ಸಿನಿಮಾ ಅಂತ ಹೇಳ್ತಾ ಇಲ್ಲ ತುಂಬ ಪ್ರೀತಿಯಿಂದ ತುಂಬ ಪ್ಯಾಷನೇಟ್ ಆಗಿ ಆ್ಯಂಡ್ ಎಮ್ ಡಿ ಶ್ರೀಧರ್ ಸರ್ ಬಗ್ಗೆ ಎಲ್ರಿಗೂ ಗೊತ್ತೇ ಇದೆ ಅದ್ಭುತವಾದಂಥ ಸಿನಿಮಾಗಳನ್ನು ಮಾಡಿದಂಥವ್ರು ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನು ಡೈರೆಕ್ಟ್ ಮಾಡಿದಂಥವ್ರು ಸೊ ನಮಗೂ ಒಂದು ಖುಷಿ ಇರುತ್ತೆ ಒಂದು ಒಳ್ಳೆ ಸಿನಿಮಾ ನಮಗೂ ಆಗತ್ತೆ ಅನ್ನೋ ಥರದ್ದು ಆ್ಯಸ್ ಪ್ರೊಡಕ್ಷನ್ ಹೌಸ್ ಸೊ ಅದನ್ನು ಮಾಡಿಕೊಟ್ಟವಂಥವ್ರು ಎಮ್ ಡಿ ಶ್ರೀಧರ್ ಸರ್ ಅವರಿಗೆ ಥ್ಯಾಂಕ್ ಯು ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸುರೇಶ್ ಸರ್ ಅಷ್ಟೇ ತುಂಬ ಪ್ಯಾಷನೇಟ್ ಆಗಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಕನಸನ್ನು ಕಟ್ಕೊಂಡು ಬಂದರು ಅದನ್ನು ಮಾಡಿದೀವಿ ಬಟ್ ನೀವುಗಳು ಅಂದರೆ ಆಡಿಯನ್ಸ್ ಇರ್ಬೋದು ಅಥವಾ ಮಾಧ್ಯಮದವರು ಸಿನಿಮಾಲ್ ನೋಡಿ ಹೇಗಿದೆ ಅಂತ ತಿಳಿಸಬೇಕು ಖಂಡಿತವಾಗ್ಲೂ ಚೆನ್ನಾಗಿದೆ ಅಂತಂದ್ರೆ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಆ್ಯಂಡ್ ಅದ್ಭುತವಾದಂಥ ಕಲಾವಿದರು ನಮ್ಮ ಜೊತೆ ಇದ್ದಾರೆ ಈ ಸಿನಿಮಾದಲ್ಲಿ ಅದು ಪ್ರವೀಣ್ ತೇಜ ಆಗಿರ್ಬೋದು ಇವಳು ಅಂಜಲಿ ಇರಬಹುದು ಆಮೇಲೆ ಲಕ್ಷ್ಮಿ ಸ್ವಾತಿ ಮ್ಯಾಮ್ ಇರ್ಬೋದು ಅವಿನಾಶ್ ಸರ್ ಒಳ್ಳೊಳ್ಳೆ ಅಂದರೆ ಸ್ಟಾರ್ ಕಾಸ್ಟಿಂಗ್ ಥರನೇ ಆಗಿದೆ ಅದು ಆ್ಯಂಡ್ ಇವಾಗ ಇವರು ಯಾರು ನಮ್ಮ ಹರ್ಷ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿದ್ದಾರೆ ಆಮೇಲೆ ಎಲ್ಲಾ ವಿಚಾರದಲ್ಲೂ ಅಂದ್ರೆ ನಾವು ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಅಂತ ಒಳ್ಳೆ ತಂಡನ್ ಕಟ್ಕೊಂಡು ಸಿನಿಮಾನ ಮಾಡಿದೀವಿ ನೋಡಿ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ ಪ್ರೀತಿಯಿಂದ ಆಶೀರ್ವದಿಸಿ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಮೇಡಮ್ ನಿಮಗೂ ಕೂಡ ಈ ಸಿನಿಮಾ ಮೂಲಕ ತುಂಬಾ ಒಳ್ಳೇದಾಗ್ಲಿ ಹೆಣ್ಮಕ್ಳು ಯಾವ್ದಾದ್ರು ಜವಾಬ್ದಾರಿ ತಗೊಂಡ್ರೆ ತುಂಬ ನೀಟಾಗಿ ಮಾಡಿ ಮುಗಿಸ್ತಾರಂತ ಹಾಗಾಗಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ನೀವು ಅಚ್ಚುಕಟ್ಟಾಗಿ ಮಾಡಿ ಮುಗಿಸಿದಿರಾ ಅನ್ನೋದು ಗೊತ್ತಾಗ್ತದೆ ತುಂಬಾ ತುಂಬ ಕಷ್ಟ ಇತ್ತು ಬಟ್ ನನಗೆ ಮೊದಲನೇ ಎಕ್ಸ್ಪೀರಿಯನ್ಸ್ ಅಮೇಝಿಂಗ್ ಎಕ್ಸ್ಪೀರಿಯೆನ್ಸ್ ಅಂತ ಹೇಳ್ಬೋದು ಇವತ್ತು ಇನ್ನೆಲ್ಲೋ ಪ್ರೊಡ್ಯೂಸರ್ ಆಗಿ ನಿಂತಿದ್ದೀನಿ ಅಂತಂದರೆ ಅದಕ್ಕೆ ಕಾರಣ ಈ ಸಿನಿಮಾದಲ್ಲಿ ನಾನು ಇ ಪಿ ಆಗಿ ನಿಂತಿದ್ದು ಸೊ ನನಗೆ ಸಾಕಷ್ಟು ಪಾಠಗಳನ್ನು ಕಲಿಸಿದೆ ಇವತ್ತು ಹಾಗಾಗಿ ನಾನು ಅಣ್ಣಯ್ಯ ಮತ್ತು ನಮ್ಮದು ಪ್ರೊಡಕ್ಷನ್ ಹೌಸ್ ಸ್ಟಾರ್ಟ್ ಆಗಿದೆ ಅಲ್ಲಿ ಪ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಸೊ ಥ್ಯಾಂಕ್ಸ್ ಟು ದ ಹೋಲ್ ಟೀಮ್ ನನಗೆ ಸಪೋರ್ಟಿವ್ ಆಗಿ ನಿಂತು ಅದ್ಭುತವಾದಂಥ ಒಂದು ಪ್ರಾಜೆಕ್ಟ್ ಮಾಡಿಕೊಟ್ ಇದಕ್ಕೆ ಏಕೆಂದರೆ ಇ ಪಿ ಕೆಲಸ ಇಟ್ಸ್ ನಾಟ್ ಅ ಸ್ಮಾಲ್ ಥಿಂಗ್ ಅದನ್ನು ಸಪೋರ್ಟ್ ಕೊಟ್ರೆ ಮಾತ್ರ ಆರ್ಟಿಸ್ಟಿಂದ ಹಿಡಿದು ಟೆಕ್ನಿಕಲ್ ಟೀಮ್ ಇಂದ ಹಿಡಿದು ಅವಾಗ ಒಂದು ಒಳ್ಳೆ ಅದ್ಭುತವಾದಂತ ಪ್ರಾಜೆಕ್ಟ್ ಬರುತ್ತೆ ಅಂತ ನನಗನ್ಸುತ್ತೆ